ನಟ ಕಿಚ್ಚ ಸುದೀಪ್ ನಾವು ಕೂಡ ನಿಮ್ಮ ಬೆಂಬಲಕ್ಕೆ ಇದ್ದೀನಿ ಅಂತ ಅವರು ಕೂಡ ಹೇಳಿರೋದು. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಜೊತೆಗೆ ಮೀಟಿಂಗ್ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಇತ್ತ ಸಾಮಾಜಿಕ ಜಾಲತಾಣದ ಮೂಲಕ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ ಕಿಚ್ಚ ಸುದೀಪ್. ಸಾಮಾಜಿಕ ಜಾಲತಾಣ ಟ್ವಿಟರ್ ಅಂದ್ರೆ ಈಗ ಅಧಿಕೃತವಾಗಿ ಎಕ್ಸ್ ಆಗಿದೆ. ಆ ಮೂಲಕ ಅಪ್ಪಾಜಿ ಸ್ಮಾರಕ ಕುರಿತು ನನ್ನದು ಅಂದು ಇಂದು ಎಂದೆಂದೂ ಒಂದೇ ನಿಲುವಿರತ್ತೆ. ಮೈಸೂರಿನಲ್ಲಿ ಸ್ಮಾರಕ ಅಂತ್ಯ ಸಂಸ್ಕಾರಗೊಂಡ ಸ್ಥಳದಲ್ಲಿ ಪುಣ್ಯಭೂಮಿ. ಈ ವಿಷಯವಾಗಿ ಅಭಿಮಾನಿ ಸಂಘಗಳ ಹೋರಾಟಕ್ಕೆ ನನ್ನ ಬೆಂಬಲ, ನಾನು ನಿಮ್ಮಲ್ಲೊಬ್ಬ ಅಂತ ಭಾವಿಸಿ ನೀವು ಮುನ್ನಡೀರಿ. ನನ್ನಿಂದಾಗುವ ಎಲ್ಲಾ ಕೆಲಸಗಳನ್ನ ಪುಣ್ಯಭೂಮಿಗಾಗಿ ನಾನು ಮಾಡ್ತೀನಿ. ಸಾಮಾಜಿಕ ಜಾಲತಾಣಗಳ ಮೂಲಕ ಮಾಣಿಕ್ಯ ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ ಕಿಚ್ಚ ಸುದೀಪ್. ಅಭಿಮಾನಿಗಳ ಜೊತೆ ನಾನು ನಿಲ್ತೀನಿ ಅಂತ ಹೇಳಿದ್ರು. ಅಪ್ಪಾಜಿ ಸ್ಮಾರಕ ಕುರಿತು ಅಂದು ಇಂದು ಎಂದು ನಿಲುವು ಒಂದೇ ಆಗಿರುತ್ತೆ. ಮೈಸೂರಿನಲ್ಲಿ ಸ್ಮಾರಕ ಸಮಾಧಿ ಸ್ಥಳದಲ್ಲಿ ಬೆಂಗಳೂರಲ್ಲಿದೆ ಅಂತಂದಾಗ ಹೋರಾಟ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಭೇಟಿ ಕೂಡ ಆಗ್ತೀನಿ ಡಿ ಕೆ ಶಿವಕುಮಾರ್ ಅವ್ರನ್ನ ಅಂತ ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣ ಟ್ವಿಟರ್ನಲ್ಲಿ ಹಾಕೊಂಡಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಡಾಕ್ಟರ್ ವಿಷ್ಣು ಅಪ್ಪಾಜಿ ಸ್ಮಾರಕ ಕುರಿತು ನನದು ಅಂದು ಇಂದು ಒಂದೇ ನಿಲುವು, ಕಿಚ್ಚ ಸುದೀಪ್ ಟ್ವೀಟ್ ಅನ್ನ ಮಾಡ್ಕೊಂಡಿರೋದು. ಅಭಿಮಾನಿಗಳ ಸಂಘಗಳ ಹೋರಾಟಕ್ಕೆ ನಾನು ಕೂಡ ಬೆಂಬಲವನ್ನ ಕೊಡ್ತೀನಿ, ನಾನು ಕೂಡ ನಿಮ್ಮ ಜೊತೆಗೆ ಒಬ್ಬ ಇದ್ದೀನಿ ಅಂತ ಭಾವಿಸ್ಕೊಳ್ಳಿ, ನೀವು ಮುಂದುವರಿರಿ, ನಿಮ್ಗೇನು ಹೆಲ್ಪ್ ಬೇಕು ನಾನು ಅದನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.